ಹಾಪ್ ಸೊಳೆ ಮಗ ಶಂಕ್ರಿಯ, ಹೋದ್ ಸಲ ಕೇಕ್ ನಾನ ತಗೊಂಡು ಹೋಗೇನಿ, ನಮ್ಮ ದೋಸ್ತನ ಕರ್ಕೊಂಡು ಹೋಗಿದ್ದಕ್ಕೆ ಕೇಕ್ ನೀ ತಂದಿಲ್ಲ ಅಂತ ಹೇಳ್ಕಾರ ನನಗೆ ಪಾರ್ಟಿನ ಕೊಡ್ಸಿಲ್ಲ. ಅದಕ್ಕೆ ಈ ಸಲ ಅವನ ಅಚ್ಚ ಹೆಸರು ಹಡಬು ಶಂಕ್ರಿ ಅಂತ ಬರ್ಸ್ಕೊಂಡು ಒಯ್ಯಾಕತ್ತೇನಿ. ಈಗರ ನಂಬಲಿ ಅವ, ನಂಬಿದ ಅಂದ್ರೆ ಪಾರ್ಟಿ ನಾನ ತಗೊಂಡೆ ಫಸ್ಟ್ ನಾನೇ ಕೇಕ್ ತೊಗೊಂಡು ಹೋಗಿ ಕಟ್ ಮಾಡಿ ಸ್ಕ್ಯಾರ ನಾನಕ್ ಪಾರ್ಟಿ ಇಸ್ಕೊಂಡ್ಬಿಡ್ತೇನಂತ. ಹೋ ಸುಳೆ ಹಾಪ್ ಸುಳೆ ಮಗ ನಂಗೆ ಆಸೆ ಮಾಡ್ಯಾ ನಾವು. ಈ ಸಲ ಮಾಡ್ತೇನೆ ತಡಿ ಅವಂಗ. ಪುಣ್ಯಕ್ಕೆ ಯಾರು ದಾರ್ಯಾಗ ಸಿಗ್ಲಿಲ್ಲ ಅಂದ್ರೆ ಚಲೋ ಆಕೈತಿ. ಬೆಳಿಗ್ಗೆ ಎದ್ದದ ಮಕ ತಗೊಂಡವನು ಹೆಂಗ ಹೋಗೇನಿ, ದೇವ್ರಿಗೆ ಉದಿನ ಕಡ್ಡಿ ಬೆಳಗಿಲ್ಲ ಸಾಮಾಡಿಲ್ಲ. ನಾವು ಒದ್ರದಂಗೆ ಆತತ್ತಲ್ಲ ಮರೆ. ಬಡ ಬಡ ಹೋಗಿ ಕೇಕ್ ಕಟ್ ಮಾಡಿ ಪಾರ್ಟಿ ಕೊಡಿಸ್ಬಾಪ್ಪ ಹಾಪ್ ಸುಳೆ ಮಗನ ಅಂತ ಕರ್ಕೊಂಡು ಹೋಗ್ಬೋದು ಅವ್ನು. ಪಟ್ ಪಟ್ ನಡೀಲಿಪ್ಪ.
ಏ ಮಲೆ ತಳ್ಳಿ, ಹ್ಯಾಪಿ ಬರ್ಡೇ.
ಯಾ ಏ ನಾನು ಬರ್ತಡೆ ಇಲ್ಲಿಪ್ಪ.
ಲೇ ಮಬ್ ಹಡಿಸಿಗೆ ನಿನ್ ಬರ್ಡೇ ಒಳಗೆ ನೀನ ಕೇಕ್ ತಗೊಂಡ್ ಹೋಗತ್ತಿ?
ಏ ನಾನು ಬರ್ತಡೆ ಕಾಣ ಹೋಗಿಲ್ಲ ಇಲ್ಲೇ ಹಾಪ್ ಸುಳೆ ಮಗನ ನಂಗೆ ಏನಕ್ಕೆ ಬರ್ಗೆಟ್ ಅನ್ನತ್ ಮಾಡಿನ.
ಹಾ, ಖರೇನ ಬರ್ಗಿಟ್ಟಿಲ್ಲ ನೀ? ಯಾರ್ದಿದೆ?
ನಮ್ಮ ಸೊಸಿದು ಅಪ್ಪ.
ಯಾ ಸೊಸಿ? ಎಲ್ಲಿ ಆಗ್ಯಾಳ ನಿಂದ ಸೊಸಿ?
ನಮ್ಮ ಅಲ್ಲಿ ದೂರಿಂದ ರಿಲೇಷನ್ ನಮ್ಮ ಅಕ್ಕನ ಮಗಳು ತೆಗಿಲಿಯಪ್ಪ ಸೆಗಿ ನಾ ಬರ್ತೇನೆ ಕೊಟ್ಟೇನಿ, ಎಲ್ಲಿ ಹೊಂಟೀನಿ?
ತೋರಸ ಎಂತ ತಂದಿ ಕೇಕ್. ನಾ ಕೆರಿಗೆ ಹೇಳಾಕ
ಥೂ ನಡಿಲಿಯಪ್ಪ. ಬೆಳಿಗ್ಗೆ ಅದು ಎಂಥವ್ರು ಸಿಗ್ತೀರಿ ಅಲ್ಲ.
ನಮ್ಮ ಹಡಿಸಿಗೆ.
ಕೆರಿಗೆ ಹೋಗಿ ಹೋಗಿ ಕೆರೆಯನ್ ಮನಕ್ಕೆ ಇವ್ರು ಸಾಮಾನು ತೋರಿಸಿ ಎದೆ ಅವಕ್ಕೂ ಎದೆ ಹೊಡಿಸಿ ಎದೆಗೆ ಒಂದು ಶೌಚಾಲಯ ಕರ್ಸಾಕೇನಿ ಇವ್ರು ನನ್ನ ದಾಡಿ ಅವಕ್ಕ.
ಯಾರ್ಲಿ ಬರ್ತಡೆ?
ಏ ಇಲ್ಲೇ ನಮ್ಮ ಇವ ನಮ್ಮ ಸೊಸಿದೈತ್ ಬಿಡ್ಲೆ ದೋಸ್ತ, ನಾ ಹೋಗಿ ಬರ್ತೇನೆ ತೋನಿ ಹೋಗಿರ.
ನೋಡೋದ್ ತೋರ್ಸಿರಿ. ಬರ್ದಂತೇಳಿ ನಾನು.
ಏ ಬ್ಯಾಡ್ಲೇಪ್ಪ, ನಾವ್ ಯಾರಿಗೂ ಹೇಳಿಲ್ಲ ಮಂದಿಗೆ, ನನಗೆ ಒಬ್ಬಂಗ ಬಾ ಅಂತ ಹೇಳ್ಯಾರ.
ಫೋಟೋದು ಹೊಡ್ಯಾಕ್ರ ಬೇಕು ಬಾಲೇನ?
ಬೇಡ, ಅವ್ರ ಮನ್ಯಾಗ ಅದಾರ, ರಗಡ್ ಮಂದಿ ಅದಾರ.
ಹೆಸರು ತೋರ್ಸ್ ನೋಡೋಣ.
ಹಾ ಯಾ ನಮ್ಮ ಸಸಿದ್ಲೇಪ್ಪ ಮರ.
ಏ ನೋಡೋಣ ತೆಗಿ.
ಏ ತಲೆ ಹಾಕಿ ಕೆಡ್ಸಾಕತ್ತಿಲ್ಲ ಏಪ್ಪ, ಹೋಗತ್ತ ಸುಮ್ನ.
ನಿಮ್ಮ ಅವನೇ ಕೇಳ, ನಿಮ್ಮ ಅವನೇ ಕೇಳ, ತೋರ್ಸು.
ಆ ಯಪ್ಪ ನಮ್ಮ ಸಸಿದ ಐತ್ ಬಿಡ್ಲಿ, ಕಾಲ್ ಮುಗಿಲ್ಲಪ್ಪ ಬರೀ.
ತೋರ್ಸು.
ಆ ಯಾಕೆ ಆಡಾಕತ್ತೀರಿ?
ಗೊತ್ತೈತಿ ತಗೋ ನಂಗೆ. ಶಂಕ್ರ್ಯಾಂ ಬರ್ತಾ ಇನ್ನೂ ಗೊತ್ತೈತಿ ಬಾ.
ಯಾ ಶಂಕರ ಅಂದ್ರ
ಹಡವು ಶಂಕ್ರ್ಯಾ ಅಂದ. ತೋರ್ಸು ನೋಡೋಣ, ತೋರ್ಸು ನೋಡೋಣ, ತೋರ್ಸ.
ಅಲ್ಲಿ ಅವ್ನ್ ಬರ್ತಾರಕ್ ನಾ ಯಾಕೋ ಇಲ್ಲೇ ಕೇಕ
ಅಲಾ ಲಾ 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 ಹಡಬು ಶಂಕ್ರ್ಯಾ ಬಾ ಬಾ, ನಾನು ಬರ್ತೇನೆ. ನನಗೂ ನಿನಗೂ ಪಾರ್ಟಿ ಕೊಡಿಸ್ತಾನವ.
ನಿಮ್ಮವ್ರ ರೊಕ್ಕ ಹಾಕಿಲ್ಲ ಕೇಕಿಗೆ. ಹಾಫ್ ಸೋಯ್ ಮಕ್ಕಳಿಗೆ ಫ್ರೀದಾಗ ಹುಡುಕ್ತಿರಿ ಅಲ್ರಿ.
ಇವ ನಿಂದು ತಿನ್ನತನ ಅವಂದು ತಿನ್ನತನ.
50 ರೂಪಾಯಿ ಕೊಡ್ರಿ,
ಇರಾತ್ ಬಾ, ತಂದಿಲ್ಲ ಹೋಗಿ ಇನ್ ಮ್ಯಾಗ ಅದಕ್ಕ ರೊಕ್ಕ ಫುಲ್ ಪಾರ್ಟಿ.
ಸುಮ್ಮನೆ ನಡಿಬೇಕ.
ಏ ಬರ್ತೀರಿ ಇಲ್ಲೇ ಬರ್ತೇನಕ್ಕ.
ಏ ಹಾಫ್ ಮಗನ
ಬರ್ರಿ ಬರ್ರಿ, ಹಡಬು ಶಂಕ್ರ್ಯಾ ಬರ್ತಡೆ ಐತ್ ಬರ್ರಿ.
ಲೇ, ಅವ್ರೆಲ್ಲ ಯಾವ್ದಕ್ಕೆ ಕರಿ ಹಾಕತ್ತಿಲ್ಲ ನೀನ?
ಬರ್ತಡೆ ಅವಂದೈತಿ ನಿಂದೈತಿ, ಅಲ್ಲಿ ಎಲ್ಲಾರು ಬೇಕು. ಹ್ಯಾಪಿ ಬರ್ತಡೆ ಅನ್ನಕ್ ಬೇಡ ಸಣ್ಣ ಹುಡುಗರು. ಒಂದ್ಸಲ ಅಂತ ತೋರ್ಸ್ಲಿ ಅವ್ರಿಗೆ. ನೋಡ ಹೆಂಗ
ನಿಮ್ ಹೆಂಡ ನಿಮ್ಮನ್ನ ಹ್ಯಾಪಿ ಬರ್ಡೇ ಟು ಏನಿದೆ ಅಲ್ಲೇ ನಿನ್ನ ಕರ್ಕೊಂಡು ಹೋಗೋದು ದೊಡ್ಡ ಮಾತೈತಿ. ಹಾ ಅದ್ರಾಗ ಇವ್ರ ಬರ್ಲಿ ಗಡ್ಬ ಶಂಕರ ಬರ್ತಡೆ ಐತೈತಿ, ಹುಡುಗ ಕರ್ಕೊಂಡು ಹೋಗಾಕತ್ತಲ್ಲ.
ಇರ್ತು ಪಾಪ ಸಣ್ಣಾರ ಅದಾರು ಇರ್ನ.
ಏ ಸಣ್ಣವ್ರು ಅದಾರ, ರೊಕ್ಕ ಹಾಕಿರ ಬರೀಪ್ಪ, ಇಲ್ಲಿಕ್ಕಂದ್ರ ಬೇಡ.
ಕೇಕ್ ಕೊಟ್ರ ಆತವ್ರಿಗೆ. ಏ ಬರ್ತಡೆ ನಿಂದ ಇಲ್ಲಿ ಅವಂದೈತಿ, ನಾವ್ ಅಲ್ಲಿ ಬರ್ತೇವೆ ನೋಡಿ.
ನೀವು ಊರ ಮಂದಿಗೆ ಯಾಕೆ ಕರ್ಕೊಂಡ್ ಬರಾಕತ್ತಿಲ್ಲ?
ಮತ್ತ ಅಟ್ರಿಗೆ ಫೋನ್ ಹಚ್ಚಿ ಹೇಳ್ಬೇಡ ಮತ್ ನಾ ಸುಮ್ಮ ಇವ್ರಿಬ್ಬರು ಕರ್ಕೊಂಡ್ ಹೋಗೋಣ.
ಒಯ್ದಾರ್ದಕ್ಕಿಲ್ಲ. ನಡ್ರಿ ಹಾಪ್ ಮಕ್ಕಳ್ರಿ.
ಬರ್ರಿ ಬರ್ರಿ ಬರ್ರಿ.
ಕುಂಡ್ರಿ ಪೋಲು ಕುಂಡ್ರಿ, ಬರ್ತಡೇ ಅವತ್ತ.
ಇವ್ರು ಡ್ಯಾನ್ಸ್ ಮಾಡ್ಕೊಂತ ಹೊಂಟ್ರ ಅಂದ್ರೆ ನನಗೆ ಪಾರ್ಟಿನೂ ಕೊಡ್ಸೋದಿಲ್ಲ ಇವ. ಕೇಕ್ ಇವ್ರ ಕೈ ಕೊಟ್ಟು ನಾನು ಡ್ಯಾನ್ಸ್ ಮಾಡ್ತೇನೆ ತಡಿಪ್ಪ. ಏ ಹಿಡ್ಕೊರ್ಲಿ ಇಲ್ಲಿ. Happy birthday to you, happy birthday to you, happy birthday to you. Hadabu ಕಡಬು.
ಎಂತ ಅರ್ಬಿ ತಂದಿ ಬೇ, ಎಲ್ಲ ತಾಡ್ಪತ್ರೆ ಆದಂಗ ಆಗೈತಿ ಇದು ಹಂಗೆ.
ಇದು ಹಾಕೊಂಡು ಮೆರಿಯೋ ಬಾಡ್ಯಾ ಊರು ಬಾಡ್ಯಾ ಇಲ್ಲರಿ ಇದೇ ಥರ ನಿನಗೇನು.
ಅಲ್ಲಿ ಬೇ ಇಂತ ಅಂಗಿ ತಂದಿ ತಾಡ್ಪತ್ರೆ ಹಂಗೆ ಐತಿ ಹಂಗೈತಿ, ಏನ್ ಮಾಡೋದು ಇವನ ಹಾಕೊಂಡ ಹಾಕೋಕ್ ಆಗೋಲ್ಲ ಹಂಗ ಇವನು ಬೇರೆ ತಂದ್ಕೊಂಡಂಗ.
ಅದನ್ನ ಕಳೆದು ಅಡ್ಯಾಡ.
ಅಲ್ಲಿ ಬೇ ಹೆಂಗ್ ಕಳಿದ್ವಿ ಅವನ ಬೇರೆ ಅಂಗಿ ತಂದ್ಕೊಂಡಂಗ.
ನಿನ್ನ ಮೊಸರು ಕೆತ್ತಂಗೆ ಕೊಟ್ಟ ನೀ ನನ್ನ ಮುಂದೆ ದೊಡ್ಡವ ಆಗಿ ಮತ್ತೆ ನನಗೆ ಮುಂದೆ ನಾಟಕ ಮಾಡ್ತೀನ
ಹಂಗೆ ದೊಡ್ಡದಾಗೈತಿ ಬೇ, ಏನ್ ಮಾಡ್ಲ?
ಬಾಡ್ಯಾ? ನಿಮ್ಮ ಅಪ್ಪನು ಹಿಂಗೆ ಕಾಡಿ ಕಾಡೆ ನಿಗರ್ ಬರ್ದಿಟ್ಟಿ, ನನ್ನ ನಿಗರ್ ಬಿಡಾಕ ನಿಟ್ಟಿ ನೀನು.
ಅಪ್ಪ ನೀನೇ ನಿಗ್ರ ಬರ್ದಿ.
ಅಯ್ಯೋಪ್ಪ, ನಿನಗೆ ಹೆಂಗೆ ಗೊತ್ತಾತ್ಲ?
ಅಣದಾಗ ವಿಷ ಹಾಕಿ ಕೊಂದಿಲ್ಲ ನೀ.
ಅಯ್ಯೋಯಪ್ಪ, ಯಾರು ನಿನಗೆ ಹೆಂಗೆ ಗೊತ್ತಾತ್ಲ?
ನನಗ್ ಗೊತ್ತೈತೆ.
ನೀ ಹಂಗಾದ್ರೆ ನಾನು ನಿಗರ್ ಬಡಿತೀನಿ, ನಿಮ್ಮ ಅಪ್ಪನ ನಿಗರ್ ಬರ್ದ ನಿನ್ನ ಬಡಿತೀನಿ ತಡಿ. ನಡಿ ನಡಿ, ನನ್ನ ನಿಗರ್ ಬಡಿತೀನಿ, ನಡಿ ನೀ, ನಡಿ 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 ನಡಿ, ಅತ್ತ ನಡಿ, ನೀ ಬರಕ್ ಹೋಗ್ಬೇಡ, ನಡಿ.
ಬೇ ಇವತ್ತರ ಬರ್ತಡೇ ಐತಿ, ಇಲ್ಲೇ ಕೊಂದು ಹೆಂಗ
ಬಾಡ್ಯಾ ಬಂದೆ ಅಂದ್ರೆ ನೋಡ್ಬೇಕಾರೆ ನಿನ್ನ ಮತ್ತೆ ನೀನು ಕೆಲಿನ ಹೊಡಿತೇನೆ ಅಂದು.
ಇವತ್ತ ಬರ್ತಡೇ ಐತಿ, ಇವತ್ತ ಕೊಂದ್ಬಿಡ್ ನನ್ನ.
ಹಾಳಾಗಿ ಹೋಗತ್ತಾಗ ಮಾಡ್ಕೊಂತ ಅತ್ತ ನಮ್ಮ ಮನೆಗೆ ಬರ್ಬೇಡ ನೀ.
ಎದಕ್ ಬರ್ಬಾರ್ದ? ನಮ್ಮ ಮನಿ ನಿಂದ ಇಲ್ಲ ಅಲ್ಲ ಅದ.
ಮತ್ತೆ ಯಾರು ನಿಮ್ಮ ಅಪ್ಪಂದು?
ನಮ್ಮಪ್ಪ ಅಂದಿಲ್ಲ, ನಮ್ಮಪ್ಪ ಕಟ್ಸ್ಯಾನದ ಮನಿ.
ನೀವಪ್ಪ ಹೋಗ್ಯಾನ, ಹೋಗಿ ನಿಗರ್ಬಾರ್ದ ಹೋಗ ಬಾಡ್ಯಾ ಊರು ಬಾಡ್ಯಾ, ಏನು ಕಾಡಕತ್ತಿ ನಾನು?
Birthday Hadabu Shankra, Hadabu Shankra.
Happy birthday ಹಡ್ಸು ಶಂಕರ್.
ಏ ಹಾಪ್ಸು ಮಗನ ಅವ್ರ ಅವ್ವ ಅದಾಳೆ, ಹಡ್ಸು ಹಡ್ಸು ಶಂಕ್ರ ಅಂತ.
ಏ ಹಡಬು ಶಂಕರಿ ಕರಿ ಅವನ.
ಹಾ
ಇವೇನಲ್ಲೇ ಗುಂಡಿ ಅದು ಹೊರಗ ಬಿದ್ದಾವಲ್ಲ,
ಕಲ್ಲು ತುರಾಟ ಆಗೈತಿ ಇಲ್ಲಿ.
ಹಂಗಾಗಿರ್ಬೇಕ.
ಶಂಕ್ರ್ಯಾವ್ ಹಡಬು
ಯಾವ ನಾವು ಬಾಡ್ಯಾ ಊರು ಬಾಡ್ಯಾ ಅಳ್ಸೋಣತಾನ
ಹೇಳಿ ನಾನು ನಿನಗೆ ಹೊಡ್ಸು ಪಡ್ಸು ಅನ್ಬಾಡ ಅಂತ ಹೇಳಿ ಅವ್ರ ಅವ್ವ ಅದಾಳ ಓಡಲ್ಲಿ. ಏನ್ ಮಾಡ್ತಿ
ಹಂಗ ಅಂದಾಗ ಬಂದ್ರಲ್ಲ ಅವ್ರ, ನೀ ಹಡಬು ಹಡಬು ಅಂದ್ರ ಬರ್ಲಿಲ್ಲ.
ಏನು ಕಾಲ್ಮತ್ತ ಹೊಟ್ಯಾರ
ಹೋದ್ರ ಅವ ಎಲ್ಲದ ನೋಡ,
ಮತ್ತು ಮಗನ ನಿನ್ನ ಒಳಗೆ ಕರ್ಕೊಂಡ್ ಬಂದೆ ಅಲ್ಲಿಪ್ಪ. ನಮ್ಮ ಅಪ್ಪ ಬಂದ್ರೆ ನನ್ನ ಪಾರ್ಟಿನ ಕೊಡಿಸ್ತಿದ್ದ.
ನಮಗೂ ಕೊಡಸಂತು ಎಲ್ಲದ ನೋಡು.
ಹಡಬು ಶಂಕರು ಇಲ್ರಿ ಅಪ್ಪಾರ?
ಇಲ್ಲ, ಎಲ್ಲಿ ಹೋಗ್ಯಾನ ಆಡ್ಸಕ?
ಎಲ್ಲಿಗನ್ರಿ?
ಇಲ್ಲೆಲ್ಲ ನಿಂದ್ರಲಿ ಬನ್ನಿ.
ಯಾವಾಗ ಬಂದಿಲ್ಲ ನೀ ನಾಯಿ ಬಿಡ್ತಾವನ?
ಇಲ್ಲೇ ಒಳಗ್ ಕುಂತಿದ್ನಲ್ ಬೇವ, ನಿನ್ನ ಕಣ್ಣ ಅಲ್ಲ ಅಲ್ಲ ಅವು.
ನಾನು ನೋಡೇ ಇಲ್ಲ ನಿನ್ನ, ಕತ್ತಲ ಕಾಂದೇ ಇದ್ದಿ ನನಗ.
ಅದಕ್ಕ ಈ ಮನಿ ಹುಟ್ಟಿಸ್ ನಾನು.
ಬಾಯ್ಲೆ ಪಟ್ನ ಬಾಯ್ಲೆ.
ಹಾಂ ಏ ಬಾರ ಬಂಗಾರ ಕರಿಬಾಡ್ಯ ಬಾ, ಯೋಗ ತಕೊಂಡ್ ಹೋಗುವ, ಬರ್ತಡೇ ಐತಂತಂದು. ಹಾಂ ಹೋಗ, ಹಾಂ ತಗೋ ನಡಿ. ಆತ್ ನೋಡು ಅದ ಹನಿಗೆ.
ಹ್ಯಾಪಿ ಬರ್ಡೇ ಹಡಬು, ಹ್ಯಾಪಿ ಬರ್ಡೇ.
ಹ್ಯಾಪಿ ಬರ್ಡೇ ಹಡಬು, ಹ್ಯಾಪಿ ಬರ್ಡೇ ಹಾಡಸು.
ಏ ಎದಕ್ಕಂತಿಲ್ಲ ಹಂಗ?
ಏ ಇರ್ತವ ದೋಸ್ತವಾಗಿರು ಎಲ್ಲ.
ಅಲ್ಲಿ
ಹೋಲ್ ಹೋಲ್ ಕೇಕ್ ಕಟ್ ಮಾಡ್ಕೊಂಡು ಹೋಗ್ಲಿಪ್ಪ.
ಇದ ಲೇದ.
ಇದು ಟೇಬಲ್ ಇದೆ.
ಹಾ, ಬಡ್ರ ಮಂದಿ ಒಣ ನಾವ.
ಏನು ಹಾಕ್ ತುಪ್ಪ ಇರ್ಲಿ, ಕೇಕ್ ಮಗ ಬೈಲ್ ಮಗ. ಕೇಕಿ ರೊಕ್ಕ ಹಾಕಿ ನಾನು ತಂದನ್ಲೆ, ಇವ್ರು 1 ರೂಪಾಯಿ ಹಾಕಿಲ್ಲಪ್ಪ. ದಾರ್ಯಾಗ ಸಿಕ್ಕಾರ ಹಾಪ್ ಸೊಳೆ ಮಕ್ಕಳು. ಹೋದ್ಸಲ ಆಗಿತ್ತಲ್ಲ, ಅದ್ರ ಸಂಬಂಧ ನಾನು ಒಬ್ಬ ಬಂದು ಕೇಕ್ ಕಟ್ ಮಾಡಿ ನಿನ್ ಕಡೆ ಪಾರ್ಟಿ ಇಸ್ಕೊಂಡು ಹೋದ್ರ ಆತಂತ ಮಾಡಿದೆ. ಏನ ನಾನು ತಂದೇನೆ ಕೇಕ್. ಕುಂದ್ರ ಹಂಗಾರ, ಹೇಳೇನ್ ತಗೋರ್ಲೆಲ್ಲ. ಹಾ.
ಹಡಬು ಶಂಕರ್.
ತೆಗಿಲಿ, ಬಡ ಬಡ.
ಹೆಂಗತ್ತೆ ಹಡಸು ಶಂಕರ್?
ಏ.
ಇದೇನಿದು ಹಡ್ಸು ಸಂಕ್ರೆ ಅಂತ ಐತಿ?
ಏ ಅಲ್ಲಿ ಹೇಳ್ರಿ.
ಹಡ್ಬು ಶಂಕರ ಬೇದ.
ಹಾ, ಹಡಬು ಶಂಕರ್.
ಹೌದಾ? ನನಗೆ ಗೊತ್ತಾಗ್ಲಿಲ್ಲ ನೋಡಪ್ಪ ಹಂಗಾರ.
ಹಡ್ಸು, ಏ ಸಾರಿ, ಹಡ್ಬು ಶಂಕರ್ ಬೇದ.
ನೋಡಲ್ಲ ಮಕ, ನಿಮ್ ಮಗನಂಗ ಆಯ್ತ್ಲ.
ಹಾಂ, ಚಲೋ ಐತಿ ನೋಡು ಮಂಗ್ಯಾನಂಗ್ರ.
ಹಾ, ಮಂಗ್ಯ.
ಅದಕ್ಕೆ ಎದಕ್ಕೆ ಡಿಸ್ಪ್ಲೇ ಅಂತ ನಾನು.
ಇದೇನು ಹೆಂಗೆ ತಾಡ್ಪತ್ರೆ ಆಗೈತಲ್ಲಿ ಇದು?
ಏ, ನಮ್ಮಮ್ಮ ನಮ್ಮವ್ವ ತಂದಾಳ್ಲಿಪ್ಪ, ಏನ್ ಮಾಡೋದಂತ ತಂದ.
ಬ್ಯಾರೆ ಅರ್ಬಿನ ಸಿಗ್ಲಿಲ್ಲ ಏನ್ ಬೇ ನಿಂಗ?
ಅದ ಕೆಲಸ ಮನ್ಯಾಗ ಕೊಟ್ಟಿದ್ ಬಿಡ ಯಪ್ಪ, ಅದಕ್ಕೆ ಕೊಟ್ಟೆನ, ಅದಕ್ಕೆ ಹಾಕುವಾಗ.
ಏ ಇರ್ತು.
ನೋಡಿ, ಏನ್ ಮಾಡ್ತಿ ಅಂತ ಜೀವನ ತಗೊಂಡೈತಿ ನನ್ ಬಳೆ ಬಾರ್ಕ್ಲಿ ಇದಕ್ಕ.
ಸಣ್ಣ ಐತ್ ಬೇಕ.
ನಾ ಮಾ ಬರ್ಸಿಕಾಯಿ ನಂದ ಐತಿ ನೋಡುತ್ತೆ.
ಈ ಅದಲ್ಲೇ ಹಾಪ್ ಸೊಳೆ ಮಗನ, ಈ ಸಣ್ಣದೈತಿ ಇದ.
ಹಾ,
ಸ್ಪಾರ್ಕ್ ಸ್ಪಾರ್ಕ್ ತಗೋ ಬಂದಿದ್ಯಪ್ಪ.
ಇವೆಂತಾವಲ್ಲಿ ಹೊಸಾವ್ ನೀವು?
ಹಾ ಹ್ಞೂ, ಹೊಸದಾಗ ಬಂದಾವಲ್ಲ ಇವು.
ಇವಂತಾವು.
ಏ ಭಾರಿ ಅದಾವಪ್ಪ.
10 ಬರ್ತಡೆ ಅಕ್ಕಾವ ಇವು. ಇವನ್ನ ಹಚ್ಚಿ ಹಿಂಗೆ ತುರಿ ಕುಡುದು ಅಷ್ಟೇ. ಹಾಂ, ತಗೊಳ್ಳೆ ದೋಸ್ತ, ಇದ್ರಲ್ಲೇನ ಹಚ್ಚಿ ಅದಕ್ಕೆ ಹಚ್ಚಿ ಬಿಡು.
ತರ್ತೀರಿ, ಇಂತ ತೊಗೊಂಬಂದ್ ಬಿಡ್ತೀರಲ್ಲಿಪ್ಪ.
ಇರ್ ತಗೋ.
ಹ್ಯಾಪಿ ಬರ್ಡೇ ಹಡಬು.
ತಾತಿನ.
Happy birthday to you, happy birthday to you Hadbu Shankar. ಬರ್ಲಿಪ್ಪ. ಹಾಂ, ಬರ್ಲಿ ಬರ್ಲಿ. ಹ್ಮ್. ಅಮ್ಮ, ಅಪ್ಪ ಮಕ್ಕಳು ತಿನ್ಸಿಲ್ಲ ಅಂತ ನೀನು ಹೆದ್ರಾಕ್ ಹೋಗ್ಬೇಡ. ಹೋಗ ಹೋಗ ಹೋಗ. ರೊಕ್ಕ ಕೊಟ್ಟು ನೀ ತಂದಿ ಅದನ್ನ ಬಿಡಾಕ್ ಹೋಗ್ಬೇಡ. ತಿನ್ನದನ, ಹೋಗ ತಿನ್ನದನ. ಹಾಪ್ ಸೊಳೆ ಮಕ್ಕಳ್ಯ.
ಕೇಕ್ ಮಸ್ತ್ ಐತಿ ನೋಡ. ಎಲ್ಲಿ ತಂದಿ?
ಏ ಅಲ್ಲಿ ಬೇಕಾದ ತಂದಿದ್ವಿ.
ಏ, ಮಸ್ತ್ ಐತಿ ನೋಡು.
ಚಸ್ಮಾ ನಿಂಗೆ ಗಿಫ್ಟ್ ತಂದ.
ಅವ್ರು ಇವ್ರು ನಾಲ್ಕು ಹಡ್ಸಿ ಮಕ್ಕಳ.
ಹಂಗ ನೋಡಿದ ಹಂಗ ಹೆಂಗೈತೆ?
ನೀ ಯಾಕೆ ಅಳತ್ತಿಲ್ಲಿ?
ನಿಮ್ಮ ಮೌನ ಆ ಬರ್ತಡೆ ಕೇಕ್ ನಾ ತಂದೇನೆ. ಈ ಹಾಫ್ ಸೊಳೆ ಮಕ್ಕಳ ದಾರೆ ಸಿಕ್ಕಾರ ಇವ್ರ. ಇಲ್ಲಿ ಬಂದು ಅವ್ರ ಹವಾ ಮಾಡ್ಕೊಳಕತ್ತಾರ.
ಮತ್ ನೀ ಇಷ್ಟ ಮಟ ಎಲ್ಲಿ ಹೋಗಿದ್ದಿ?
ನಿಮ್ಮ ಅವ್ರು ನನಗೆ ಕೇಕ್ ನನಗೆ ತಿನ್ಸ್ಬಿಟ್ಟು ಇವ್ರು ತಿನ್ಸಾಕತ್ತಿಲ್ಲ. ಹಾಫ್ ಸೊಳೆ ಮಕ್ಕಳು ದಾರೆ ಸಿಕ್ಕವ್ರು ತಿನ್ಸಾಕತ್ತಿ. ನಿಂಗೆ ನಾಚಿಕೆ ಬರ್ತೈತಿ ಇಲ್ಲ?
ನಾನ್ ತೊಂದ್ಬಿಡಿ.
ನಿಮ್ಮವ್ರು ನಿಮ್ಮನ್ನ ಇದು ಅಲ್ಲಿಗೆ.
ಕಾಟನ್ ಯಾಕ?
ಬ್ಯಾಗ್ ಹೋದನ್ ಮತ್ತೆ.
ನೆಕ್ ನೆಕ್ ಏನಾಗೋಲ್ಲ.
ಸಿಗ್ಲೇಡಿ ಹಾಪ್ ಸುಳೆ ಮಗನ.
ಬಾ, ಪಾರ್ಟಿ ಕೊಡ್ಸಾನಂತ.
ನೀವು ತಿನ್ನೋಗ್ರಿ.
ಬಾಯ್ ಪಾರ್ಟಿ ಬಾ ಫುಲ್.
ಏ ನಡಿ ಮರ.
ಎಲ್ಲಿ ಹೊಂಟ್ರಿಲೆ?
ಪೂಜಾ ದಾಬ ಕೂಟಕ್ಕ.
ಪೂಜಾ ನಾನು ಬರ್ತಾರಲ್ಲೇ.
ಏಯ್ ಅಲ್ಲೇ.
ನಿಮ್ಮ ಅವ್ರು ನಾನು ಬರ್ತಾರಲ್ಲಪ್ಪ.